ನಮಸ್ತೆ ವೀಕ್ಷಕರೇ, PUMPHOUSE KANNADAಗೆ ಸ್ವಾಗತ. ಕರ್ನಾಟಕ ರಾಜ್ಯದಲ್ಲಿ ಬಹಳಷ್ಟು ಚರ್ಚೆಯಲ್ಲಿರುವಂತಹ ವಿಚಾರ ಬ್ರೈನ್ ಮ್ಯಾಪಿಂಗ್ ಹಾಗೂ ನಾರ್ಕೋ ಟೆಸ್ಟ್. ಬನ್ನಿ, ಬ್ರೈನ್ ಮ್ಯಾಪಿಂಗ್ ಹಾಗೂ ನಾರ್ಕೋ ಟೆಸ್ಟ್ ಬಗ್ಗೆ ಇವತ್ತು ತಿಳಿದುಕೊಳ್ಳೋಣ. ಬ್ರೈನ್ ಮ್ಯಾಪಿಂಗ್ ಅನ್ನ ಬ್ರೈನ್ ಫಿಂಗರ್ ಪ್ರಿಂಟಿಂಗ್ ಅಥವಾ ಪಿ ತ್ರೀ ಹಂಡ್ರೆಡ್ ಅಂತ ಹೇಳಿ ಸಹ ಕರೆಯಲಾಗುತ್ತೆ. ಅಪರಾಧಕ್ಕೆ ಸಂಬಂಧಿಸಿದ ವಿಷಯಗಳನ್ನ ಮೆದುಳಿನ ಚಟುವಟಿಕೆಯ ಆಧಾರದ ಮೇಲೆ ವಿಶ್ಲೇಷಿಸುವಂತಹ ಫೋರೆನ್ಸಿಕ್ ನ ಒಂದು ಅತ್ಯಾಧುನಿಕ ತಂತ್ರಜ್ಞಾನ ಬ್ರೈನ್ ಮ್ಯಾಪಿಂಗ್ ಆಗಿದೆ. ಚಿತ್ರದಲ್ಲಿ ತೋರಿಸಿದಂತೆ ಶಂಕಿತನಿಗೆ ಅದನ್ನ ಅಳವ ಅಳವಡಿಸಲಾಗತ್ತೆ. ನಂತರದಲ್ಲಿ ಅಪರಾಧ ಸ್ಥಳ, ಅಪರಾಧಕ್ಕೆ ಸಂಬಂಧಿಸಿದಂತ ವಿಡಿಯೋಗಳು, ಚಿತ್ರಗಳು ಹಾಗೂ ಪದಗಳನ್ನ ಶಂಕಿತನಿಗೆ ತೋರಿಸಲಾಗತ್ತೆ. ಈ ಸಂದರ್ಭದಲ್ಲಿ ಪರೀಕ್ಷಕರು ಮೆದುಳಿನ ಎಲೆಕ್ಟ್ರಿಕಲ್ ಪ್ಯಾಟರ್ನ್ಸ್ ಗಳನ್ನ ಪರಿಶೀಲನೆ ಮಾಡ್ತಾರೆ. ಕೊಲೆ ಅಥವಾ ಕ್ರೈಮ್ಗೆ ಸಂಬಂಧಿಸಿದ ಯಾವುದೇ ವಿಚಾರಗಳನ್ನ ಹೇಳಿದಾಗ ಶಂಕಿತನ ಮೆದುಳು ಹೇಗೆ ಪ್ರತಿಕ್ರಿಯೆ ನೀಡುತ್ತದೆ ಎನ್ನುವ ಆಧಾರದ ಮೇಲೆ ಈ ಸಂಪೂರ್ಣ ಪರೀಕ್ಷೆ ನಡೆಸಲಾಗುತ್ತೆ. ಈ ಸಂಪೂರ್ಣ ಪರೀಕ್ಷೆಯು ಪಿ ತ್ರೀ ಹಂಡ್ರೆಡ್ ತರಂಗಗಳ ಆಧಾರದ ಮೇಲೆ ನಡೆಯುತ್ತೆ. ಒಬ್ಬ ಶಂಕಿತನಿಗೆ ತಾನು ಮಾಡಿರುವ ವಿಚಾರಗಳು ಅಥವಾ ತನಗೆ ನೆನಪಿರುವ ವಿಚಾರಗಳನ್ನ ಹೇಳಿದಾಗ ಈ ಪಿ ತ್ರೀ ಹಂಡ್ರೆಡ್ ತರಂಗಗಳು ಉತ್ಪಾದನೆ ಆಗುತ್ತೆ ಹಾಗೂ ಅದೇ ಎಲೆಕ್ಟ್ರಿಕಲ್ ಪ್ಯಾಟರ್ನ್ಗಳು ಕ್ಯಾಪ್ಚರ್ ಸಹ ಆಗುತ್ತೆ. ಒಬ್ಬ ನಿರಪರಾಧಿಯ ಮೆದುಳು ಕ್ರೈಮ್ ಸೀನ್ ಅನ್ನ ಗುರುತಿಸುವ ರೀತಿ ಹಾಗೂ ಒಬ್ಬ ಅಪರಾಧಿಯ ಮೆದುಳು ಅದೇ ಕ್ರೈಮ್ ಸೀನ್ ಅನ್ನ ಗುರುತಿಸುವ ರೀತಿಯನ್ನ ನಿರ್ಧರಿಸಲು ಬ್ರೈನ್ ಮ್ಯಾಪಿಂಗ್ ಬಹಳಷ್ಟು ಸಹಾಯ ಮಾಡುತ್ತೆ. ವೀಕ್ಷಕರೇ, ಬಹಳಷ್ಟು ಜನ ಈ ಬ್ರೈನ್ ಮ್ಯಾಪಿಂಗ್ ಹಾಗೂ ನಾರ್ಕೋ ಅನಾಲಿಸಿಸ್ ಅಥವಾ ನಾರ್ಕೋ ಟೆಸ್ಟ್ ಎರಡು ಒಂದೇ ಅನ್ಕೊಂಡಿದ್ದೀರಾ, ಬಟ್ ಅವೆರಡು ಸಹ ಒಂದೇ ಅಲ್ಲ. ನಾರ್ಕೋ ಟೆಸ್ಟ್ ನಲ್ಲಿ ಸೋಡಿಯಂ ಪೆಂಟಾಟಲ್ ಅನ್ನ ವ್ಯಕ್ತಿಯ ದೇಹಕ್ಕೆ ಇಂಜೆಕ್ಟ್ ಮಾಡಿ ಆತನನ್ನ ಅರೆಪ್ರಜ್ಞಾ ವ್ಯವಸ್ಥೆಗೆ ತಲುಪಿಸಿ ನಂತರದಲ್ಲಿ ಪ್ರಶ್ನೆ ಕೇಳಲಾಗುತ್ತೆ. ಆದ್ರೆ ಬ್ರೈನ್ ಮ್ಯಾಪಿಂಗ್ ನಲ್ಲಿ ಮನುಷ್ಯನ ತಲೆಗೆ ಉಪಕರಣಗಳನ್ನ ಅಳವಡಿಸಿ ಪ್ರಶ್ನೆ ಕೇಳಲಾಗತ್ತೆ ಹೊರತು ಯಾವುದೇ ಡ್ರಗ್ ಗಳನ್ನ ದೇಹಕ್ಕೆ ಇಂಜೆಕ್ಟ್ ಮಾಡಲಾಗುವುದಿಲ್ಲ. ನಾರ್ಕೋ ಟೆಸ್ಟ್ಗೆ ಒಳಗಾದವರು ಅಂತ ಅಂದ್ರೆ ಅಬ್ದುಲ್ ಕರೀಂ ತಲ್ಗಿ ನಿಮ್ಗೆ ಗೊತ್ತಿರ್ಬೋದು, ಹಾಗೆ ಮುಂಬೈ ಟೆರರ್ ಅಟ್ಯಾಕ್ ನಲ್ಲಿ ಅಜ್ಮಲ್ ಕಸಬ್, ಇವ್ರನ್ನೆಲ್ಲ ನಾರ್ಕೋ ಟೆಸ್ಟ್ಗೆ ಒಳಪಡಿಸಲಾಗತ್ತೆ. ಆದ್ರೆ ಈ ಬ್ರೈನ್ ಮ್ಯಾಪಿಂಗ್ ವಿಚಾರ ಬಂದಾಗ ಭಾರತದಲ್ಲಿ ಬಹಳಷ್ಟು ಜನ ಬ್ರೈನ್ ಮ್ಯಾಪಿಂಗ್ ಗೆ ಒಳಪಟ್ಟಿದ್ದಾರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ದಯಮಾಡಿ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.